ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿರುವಂತಹ ಜಿಲ್ಲೆ ರಾಯಚೂರು. ಕೃಷ್ಣ ಹಾಗೂ ತುಂಗಭದ್ರಾ ನದಿಗಳ ನಡುವಿರುವಂತಹ ಎಡದೊರೆಯ ನಾಡು ರಾಯಚೂರು. ಎಸ್ ವೀಕ್ಷಕರೇ, ರಾಯಚೂರು ಅಂದರೆ ಇಷ್ಟೇ ಅಲ್ಲ, hyderabad karnataka ಡೆವಲಪ್ಮೆಂಟ್ ಬೋರ್ಡ್ ಹಾಗೂ Hyderabad Karnataka regional development board ಎರಡರಿಂದಲೂ ಕಡೆಗಣನೆಗೆ ಒಳಗಾಗಿ ಇಂದು ಕೂಡ ಅಭಿವೃದ್ಧಿಯಲ್ಲಿ ಹಿಂದುಳಿದಂತಹ ಜಿಲ್ಲೆ ರಾಯಚೂರು. ಕೃಷ್ಣ ಹಾಗೂ ತುಂಗಭದ್ರಾ ನದಿಗಳಿದ್ದರೂ ಕೂಡ ನೀರಾವರಿ ಯೋಜನೆಗಳಿಲ್ಲದೆ ನರಳಾಡ್ತಿರುವಂತಹ ಜಿಲ್ಲೆ ರಾಯಚೂರು. ಪ್ರತಿ ವರ್ಷ ಬರದ ಬವಣೆಯಿಂದ, ನೀರಿನ ಹಾಹಾಕಾರದಿಂದ ಪರದಾಡುವಂತಹ ಜಿಲ್ಲೆ ಕೂಡ ರಾಯಚೂರು. ಎಸ್ ವೀಕ್ಷಕರೇ, ಈ ವಾರದ ಈ ಸಂಚಿಕೆಯಲ್ಲಿ ರಾಯಚೂರು ಜಿಲ್ಲೆಯ ಜಲಸಂಕಷ್ಟದ ಬಗ್ಗೆ ಹಾಗೂ ರಾಯಚೂರು ಜಿಲ್ಲೆಯ ಮೂಲಭೂತ ಸಮಸ್ಯೆಗಳ ಬಗ್ಗೆ ಹೇಳಕೊಟ್ಟಿದ್ದೀನಿ. ಇದು ಈ ವಾರದ special correspondent, ನಾನು ವಿಶ್ವಾಸ್ ಭಾರದ್ವಾಜ್. ವಿಜಯನಗರ ಸಾಮ್ರಾಜ್ಯದ ಅರಸರು, ಕಾಕತೀಯ ಅರಸರು, ಚಾಲುಕ್ಯರು, ಹೊಯ್ಸಳರು, ಮರಾಠರು ಮುಂತಾದ ಬಲಾಢ್ಯ ಅರಸರು ಆಳಿರುವಂತಹ ಜಿಲ್ಲೆ ಹಾಗೂ ತನ್ನೊಡಲಲ್ಲಿ ಅನೇಕ ಕೋಟೆ ಕೊತ್ತಲಗಳನ್ನು ಹೊಂದುವ ಮೂಲಕ ಚಾರಿತ್ರಿಕ ಮಹತ್ವವನ್ನು ಸಾರ್ತಿರುವಂತಹ ಜಿಲ್ಲೆ ರಾಯಚೂರು. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸೋನಾ ಮಸೂರಿ ತಳಿಯ ಭತ್ತವನ್ನು ಬೆಳೆಯುವ ಮೂಲಕ ಭತ್ತದ ನಾಡು ಅಂತ ಕರೆಸ್ಕೊಂಡಂತಹ ಜಿಲ್ಲೆ ರಾಯಚೂರು. ಹಾಗೆ ವಿಶ್ವವಿಖ್ಯಾತ ಹಟ್ಟಿ ಚಿನ್ನದ ಗಣಿಯ ಮೂಲಕ ಚಿನ್ನದ ನಾಡು ಅಂತ ಕರೆಸ್ಕೊಂಡಂತಹ ಜಿಲ್ಲೆ ಕೂಡ ರಾಯಚೂರು. ಹಾಗೂ ಸಮಗ್ರ ಕರ್ನಾಟಕಕ್ಕೆ ಸರಿಸುಮಾರು ಅರ್ಧದಷ್ಟು ವಿದ್ಯುಚ್ಛಕ್ತಿಯನ್ನು ನೀಡುವ ಮೂಲಕ belkina nadu ಅಂತ ಕರೆಸ್ಕೊಂಡಂತಹ ಜಿಲ್ಲೆ ಕೂಡ ರಾಯಚೂರು. ರಾಯಚೂರು ಜಿಲ್ಲೆ ಚಾರಿತ್ರಿಕವಾಗಿ ಮಹತ್ವ ಹೊಂದಿರುವ ಜಿಲ್ಲೆ, ಜೊತೆಗೆ ಹಲವು ವಿಶೇಷತೆಗಳಿಂದಾಗಿ ಮಹತ್ವ ಪಡೆದಿರುವ ಜಿಲ್ಲೆಯೂ ಹೌದು. ರಾಯಚೂರಿನ ಲಿಂಗಸುಗೂರು, ದೇವದುರ್ಗ ತಾಲೂಕುಗಳ ವ್ಯಾಪ್ತಿಯಲ್ಲಿ ಚಿನ್ನದ ಅದಿರಿನ ನಿಕ್ಷೇಪಗಳಿವೆ. ಲಿಂಗಸುಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ದೇಶದಲ್ಲಿಯೇ ಅತಿ ಹೆಚ್ಚು ಚಿನ್ನದ ಅದಿರು ಹೊಂದಿರುವ ಗಣಿ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಶೋಕನ ಕಾಲದ ಮಸ್ಕಿ ಶಾಸನ ದೊರೆತಿರುವುದು ಕೂಡ ಇದೇ ಲಿಂಗಸುಗೂರು ತಾಲೂಕಿನ ಮಸ್ಕಿಯಲ್ಲಿ. ವೀಕ್ಷಕರೇ, ರಾಯಚೂರು ಜಿಲ್ಲೆಯಲ್ಲಿರುವಂತಹ ಅನೇಕ ಕೋಟೆ ಕೊತ್ತಲಗಳು, ಬುರುಜು ಬತೇರಿಗಳು ಜಿಲ್ಲೆಯ ಪ್ರಮುಖ ಚಾರಿತ್ರಿಕ ಆಕರ್ಷಣೆಯಾಗಿವೆ. ಅದರಲ್ಲೂ ರಾಯಚೂರು ನಗರದ ಹೃದಯ ಭಾಗದಲ್ಲಿರುವಂತಹ ಒಂದು ಕೋಟೆ, ಅದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳಲಾಗುತ್ತೆ. ಅದನ್ನು ಕಲ್ಯಾಣದ ಚಾಲುಕ್ಯರು ಈ ಒಂದು ಕೋಟೆಯನ್ನು ಅಭಿವೃದ್ಧಿಪಡಿಸಿದ್ರು ಅಂತ ಹೇಳ್ತಾರೆ. ಆನಂತರ ವಾರಂಗಲ್ಲಿನ ಕಾಕತೀಯರು 1294ರಲ್ಲಿ ಈ ಕೋಟೆಯನ್ನು ಮತ್ತಷ್ಟು ಬಲಪಡಿಸ್ತಾರೆ. ಒಂದು ಶಾಸನ ಏನು ಕಾಕತೀಯರ ಶಾಸನ ಸಿಗುತ್ತೆ. ಆ ಶಾಸನವೊಂದರ ಪ್ರಕಾರ ಕಾಕತೀಯರ ರಾಣಿ ರುದ್ರಮಾದೇವಿ ಈ ಒಳಕೋಟೆಯನ್ನು ಅಭಿವೃದ್ಧಿಪಡಿಸ್ತಾಳೆ. ಆನಂತರ ವಿಜಯನಗರದ ಸಾಮ್ರಾಟ ಕೃಷ್ಣದೇವರಾಯ ಇದರ ಉತ್ತರ ದ್ವಾರವನ್ನು ನಿರ್ಮಿಸಿದ ಅನ್ನುವಂತಹ ಚಾರಿತ್ರಿಕ ಉಲ್ಲೇಖಗಳಿದೆ. ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿರುವಂತಹ ಮುದುಗಲ್ ಕೋಟೆ ಆಗಿರ್ಬೋದು, ಲಿಂಗಸುಗೂರು ತಾಲೂಕಿನ ಜಲದುರ್ಗ ಅನ್ನುವಂತಹ ಐತಿಹಾಸಿಕ ಕೋಟೆ ಆಗಿರ್ಬೋದು, ಅಥವಾ ರಾಯಚೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿರುವಂತಹ ಮಲಿಯಾಬಾದ್ ಕೋಟೆ ಆಗಿರ್ಬೋದು, ಇವು ಜಿಲ್ಲೆಯ ಚಾರಿತ್ರಿಕ ಮಹತ್ವವನ್ನು ಸಾರ್ತಿದೆ. ರಾಯಚೂರು ಜಿಲ್ಲೆಯ ಶಕ್ತಿನಗರ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರ ಕರ್ನಾಟಕದ ಪ್ರಮುಖ ವಿದ್ಯುಚ್ಛಕ್ತಿ ಕೇಂದ್ರಗಳಲ್ಲಿ ಒಂದು. ಇನ್ನು ಯರಮರಸ್ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರವು ಜಿಲ್ಲೆಯಲ್ಲಿದೆ. ಹಿಂದೂಗಳ ಪವಿತ್ರ ಧಾರ್ಮಿಕ ಯಾತ್ರಾ ಸ್ಥಳ ಮಂತ್ರಾಲಯ ರಾಯಚೂರಿಗೆ ತೀರಾ ಸನಿಹದಲ್ಲಿದೆ. ರಾಜ್ಯದ ಕಟ್ಟಕಡೆಯ ತಾಲೂಕು ಮಾನವಿಯಲ್ಲಿ ದಾಸ ಸಾಹಿತ್ಯ ಉಗಮವಾಗಿದ್ದು ಅನ್ನುವ ಪ್ರತೀತಿ ಇದೆ. ಪ್ರಸಿದ್ಧ ಕೀರ್ತನಕಾರ ವಿಜಯ ವಿಠಲ ದಾಸರು ಇದೇ ಮಾನವಿ ತಾಲೂಕಿನವರು. ರಾಯಚೂರು ಜಿಲ್ಲೆಯಲ್ಲಿ ಬಹುತೇಕ ಒಣಹವೆ ಇರುತ್ತೆ. ರಾಜ್ಯದಲ್ಲಿಯೇ ಅತ್ಯಧಿಕ ತಾಪಮಾನ ಸುಮಾರು 45 ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನವನ್ನು ದಾಖಲಿಸಿದ ಜಿಲ್ಲೆ ರಾಯಚೂರು. ರಾಯಚೂರಿನ ದಕ್ಷಿಣದಲ್ಲಿ ತುಂಗಭದ್ರಾ ನದಿ ಹರಿಯುತ್ತೆ ಹಾಗೂ ಉತ್ತರದಲ್ಲಿ ಕೃಷ್ಣಾ ನದಿ ಹರಿಯುತ್ತೆ. ಹಾಗೆ ನೋಡಿದರೆ ರಾಯಚೂರು ಜಿಲ್ಲೆಗೆ ನೀರಾವರಿ ಸಮಸ್ಯೆ ಕಾಡಬಾರ್ದು. ಆದರೂ ಕೂಡ ಅಪ್ಪರ್ ಕೃಷ್ಣಾ ಪ್ರಾಜೆಕ್ಟಿನ ಆಲಮಟ್ಟಿ ನೀರಿನ ಬಹುತೇಕ ಪ್ರಯೋಜನವನ್ನು ಪಡ್ಕೊಂಡಿದ್ರು ಕೂಡ ರಾಯಚೂರು ಜಿಲ್ಲೆಯಲ್ಲಿ ನೀರಾವರಿ ಸಮಸ್ಯೆ ಇದೆ. ಬಳ್ಳಾರಿ, ರಾಯಚೂರು, ಕರ್ನೂಲು, ಅನಂತಪುರ ಪ್ರಾಂತ್ಯದ ಜನರ ಬರವನ್ನ ಕಾಯಮಾಗಿ ಅಳಿಸಿ ಹಾಕುವ ಉದ್ದೇಶದಿಂದ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ನಿರ್ಮಿಸಲಾಗಿತ್ತು. 1945ರಲ್ಲಿ ನಿರ್ಮಾಣ ಕಾರ್ಯ ಆರಂಭವಾಗಿ 1960ರಲ್ಲಿ ಅಂತ್ಯವಾಯಿತು.
ತುಂಗಭದ್ರಾ ಜಲಾಶಯ ಒಂದರಿಂದಲೇ ಅವಿಭಾಜಿತ ರಾಯಚೂರು ಜಿಲ್ಲೆಯ 6 ಲಕ್ಷ ಎಕರೆ ನೀರಾವರಿ ಆಗುವ ಅಂದಾಜು, ವಿದ್ಯುತ್ ಉತ್ಪಾದನೆ ಮತ್ತು ಮೂರನೇ ಹಂತದಲ್ಲಿ ಉದ್ದಿಮೆಗಳಿಗೆ ನೀರನ್ನು ಕೊಡುವಂಥ ಒಂದು ಪ್ರಕ್ರಿಯೆ ಇಲ್ಲಿದೆ.
ಹೊಸಪೇಟೆ ಬಳಿ ನಿರ್ಮಾಣಗೊಂಡ ತುಂಗಭದ್ರಾ ಅಣೆಕಟ್ಟು ರಾಜ್ಯದಲ್ಲಿಯೇ ಅತಿ ಹೆಚ್ಚು ನೀರಾವರಿ ಅಚ್ಚುಕಟ್ಟು ಪ್ರದೇಶ ಹೊಂದಿದೆ. ಈ ಅಣೆಕಟ್ಟಿನಿಂದ ರಾಜ್ಯದ ಅತ್ಯಂತ ಉದ್ದನೆ ಕಾಲುವೆಯಾದ ಎಡದಂಡೆ ನಾಲೆ ರಾಯಚೂರು, ಕೊಪ್ಪಳ ಜಿಲ್ಲೆಗಳ 6 ಲಕ್ಷ ಎಕರೆ ಪ್ರದೇಶಗಳಿಗೆ ನೀರುಣಿಸುತ್ತದೆ. ಆದರೆ ತುಂಗಭದ್ರಾ ಎಡದಂಡೆ ನಾಲೆಯ ಕೊನೆಯ ಮತ್ತು ಕೆಳಭಾಗದ ಲಕ್ಷಾಂತರ ಎಕರೆ ಪ್ರದೇಶದಲ್ಲಿನ ರೈತರು ಕಳೆದೊಂದು ದಶಕದಿಂದ ತೀವ್ರ ಸಮಸ್ಯೆ ಎದುರಿಸುತ್ತಿದ್ದಾರೆ.
ತುಂಗಭದ್ರಾ ಎಡದಂಡೆ ನಾಲೆಯ ಉದ್ದ 141 ಮೈಲು. ನಿತ್ಯ 3500 ಕ್ಯೂಸೆಕ್ಸ್ ನೀರು ಪೂರೈಕೆ ಸಾಮರ್ಥ್ಯವನ್ನ ಇದು ಹೊಂದಿದೆ. ಸರಿಯಾಗಿ ನೀರು ಹರಿದ್ರೆ ವರ್ಷಕ್ಕೆ 2 ಭತ್ತದ ಬೆಳೆ ನೀಡಬಲ್ಲ ಪ್ರದೇಶವಿದು. ಉತ್ತಮ ಮಳೆಗಾಲ ಇದ್ದರೆ ಕನಿಷ್ಠ 70ರಿಂದ 80 TMC ಪ್ರಮಾಣದ ನೀರನ್ನ ಹಿಡಿದಿಡಲಾರದೆ ಹೊರಬಿಡಲಾಗುತ್ತೆ. ಸುಮಾರು 70 TMC ಅಂದ್ರೆ ರಾಜ್ಯದಲ್ಲಿ ಇರುವ 2-3 ಅಣೆಕಟ್ಟುಗಳ ಸಾಮರ್ಥ್ಯ. ಅಷ್ಟೊಂದು ನೀರು ಆಂಧ್ರಕ್ಕೆ ವ್ಯಥ ಹರಿದು ಹೋಗುತ್ತೆ. ಇದು ಒಂದೆಡೆಯಾದರೆ ಇನ್ನೊಂದೆಡೆ ನಾಲೆಯಲ್ಲಿ ಹರಿಸುವ ನೀರು ರಾಯಚೂರು, ಕೊಪ್ಪಳ ಜಿಲ್ಲೆಗಳ ಎಡದಂಡೆ ಅಚ್ಚುಕಟ್ಟು ಪ್ರದೇಶದ ಕೊನೆಯ ಭಾಗಕ್ಕೆ ತಲುಪುವುದೇ ಇಲ್ಲ. ಕೊಪ್ಪಳದ ಗಂಗಾವತಿ, ರಾಯಚೂರಿನ ಸಿಂಧನೂರು ಹಾಗೂ ಮಾನ್ವಿ ತಾಲೂಕುಗಳ ಅಚ್ಚುಕಟ್ಟು ಪ್ರದೇಶದ ಕೊನೆ ಕೆಳಭಾಗಕ್ಕೆ ನೀರು ತಲುಪ್ತಿಲ್ಲ ಅನ್ನೋದು ಇಲ್ಲಿನ ರೈತರ ಹತಾಶೆಗೆ ಕಾರಣ. ಈ ತುಂಗಭದ್ರಾ ಎಡದಂಡೆ ನಾಲೆಯಿಂದ 6 ಪಟ್ಟಣ ಹಾಗೂ 600ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಕುಡಿಯುವ ನೀರು ಪೂರೈಕೆಯಾಗುತ್ತೆ. ಈ ಮುಖ್ಯ ನಾಲೆಗೆ 106 ವಿತರಣೆ ಕಾಲುವೆಗಳಿದ್ದು ಅರ್ಧದಷ್ಟು ಕಾಲುವೆಗಳು 25ರಿಂದ 38 ಕಿಲೋಮೀಟರ್ ಉದ್ದಕ್ಕೆ ಚಾಚಿಕೊಂಡಿವೆ. ಈ ಕಾಲುವೆಗಳನ್ನೇ ನಂಬಿ ಭತ್ತದ ಕಣಜದ ರೈತರು ಕೃಷಿ ನಡೆಸುತ್ತಿದ್ದಾರೆ. ಆದರೆ ಇವೇ ವಿತರಣಾ ಕಾಲುವೆಗಳಿಂದ ನಿರಂತರವಾಗಿ ನೀರುಗಳ್ಳತನ ಅವ್ಯಾಹತವಾಗಿ ನಡೀತಿದೆ.
6 ಲಕ್ಷ ಎಕರೆ ನೀರಾವರಿ ಏನಾಗಬೇಕು ನಮ್ಮ ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ, ರಾಯಚೂರು ತಾಲೂಕಿನಲ್ಲಿ 1.5 ಲಕ್ಷ ಎಕರೆ ಅದು ಏನೋ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರೇ ಬರೋದಿಲ್ಲ. ಈ ನೀರು ಬಾರದೇ ಇರೋದಕ್ಕೆ ಕಾರಣ ಆ ಹಳ್ಳಕ್ಕೆ ಕಾಲುವೆಯಿಂದ ನೀರನ್ನು ಸಾಗಿಸಿ ಅನಧಿಕೃತವಾಗಿ ಒಂದಿಷ್ಟು ಸ್ಪಷ್ಟವಾಗಿ ಹೇಳೋದಾದರೆ ಬೇರೆ ರಾಜ್ಯದ ಹಿತಾಸಕ್ತಿಗಳು 1.5 ಲಕ್ಷ ಎಕರೆ ಅಲ್ಲಿ ಅನಧಿಕೃತ ನೀರಾವರಿ ಮಾಡ್ಕೊಂಡಿದ್ದಾರೆ. ಇಲ್ಲೇ ನೀರಿಲ್ಲ.
ನೀರುಗಳ್ಳತನ ರಾಯಚೂರಿನ ರೈತರಿಗೆ ಶಾಪವಾಗಿ ಪರಿಣಮಿಸಿದೆ. ಹಾಡಹಗಲೇ ಮುಖ್ಯ ಕಾಲುವೆ ಹಾಗೂ ವಿತರಣಾ ಕಾಲುವೆಗಳಿಗೆ ದೊಡ್ಡ ದೊಡ್ಡ ಪೈಪ್ಗಳನ್ನು, ಪಂಪ್ ಸೆಟ್ಗಳನ್ನು ಹಾಕಿ ನಿರಂತರವಾಗಿ ಹಾಗೂ ನಿರಾತಂಕವಾಗಿ ನೀರು ಕದಿಯುವುದು, ಕಾಲುವೆ ನೆಲಮಟ್ಟಕ್ಕೆ ಕೊಳವೆ ಅಳವಡಿಸಿ ಕದ್ದು ನೀರೆತ್ತಿಕೊಳ್ಳುವುದು ಹಾಗೂ ಅಕ್ರಮ ಕೆರೆ ಹೊಂಡಗಳನ್ನು ನಿರ್ಮಿಸಿ ಅದರಲ್ಲಿ ನೀರು ಸಂಗ್ರಹಿಸುವುದು ಇಲ್ಲಿನ ಪ್ರಮುಖ ಸಮಸ್ಯೆ. ಪ್ರಿಯ ವೀಕ್ಷಕರೇ, ತುಂಗಭದ್ರಾ ಅಣೆಕಟ್ಟಿನ ಅಚ್ಚುಕಟ್ಟಿನ ಪ್ರದೇಶದಲ್ಲಿ ಈಗಾಗಲೇ ಒಂದು ಮಟ್ಟಿನ ಜಲಯುದ್ಧ ಪ್ರಾರಂಭವಾಗಿದೆ. ತುಂಗಭದ್ರಾ ಎಡದಂಡೆ ನಾಲುವೆಯ ಕೆಳಭಾಗದ ಅಥವಾ ಕೊನೆಯ ಭಾಗದಲ್ಲಿ ಲಕ್ಷಾಂತರ ಎಕರೆ ಕೃಷಿ ಭೂಮಿಯನ್ನು ಹೊಂದಿರುವಂತಹ ಸಾವಿರಾರು ರೈತರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಿ ಪರದಾಡಿ ಹತಾಶರಾಗಿದ್ದಾರೆ.
ಈ ಬಗ್ಗೆ ಇತ್ತೀಚೆಗಷ್ಟೇ ಒಂದು ಜಲಸಂಘರ್ಷ ಕೂಡ ಶುರುವಾಗಿದೆ. ಅದರ ಕಥೆಯನ್ನು ಹೇಳ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ವಿರಾಮ ತಗೊಳ್ತೀನಿ. ಭಾರತ ಸ್ವತಂತ್ರ ಹೋರಾಟ ಹಾಗೂ ಹೈದರಾಬಾದ್ ಪ್ರಾಂತ್ಯ ವಿಮೋಚನಾ ಹೋರಾಟದಲ್ಲಿ ರಾಯಚೂರು ಜಿಲ್ಲೆಯ ಜನತೆಯ ಪಾತ್ರ ಬಹಳ ಮಹತ್ವದ್ದು. ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ಸೇರಿದಂತೆ ಒಟ್ಟು 5 ತಾಲೂಕುಗಳಿವೆ. ರಾಯಚೂರು ತಾಲೂಕು, ಸಿಂಧನೂರು ತಾಲೂಕು, ಲಿಂಗಸುಗೂರು, ಮಾನ್ವಿ ಹಾಗೂ ದೇವದುರ್ಗ ತಾಲೂಕು. ಈ 5 ತಾಲೂಕಿನಲ್ಲಿ ಅತಿ ಹೆಚ್ಚು ಅತ್ಯುತ್ಕೃಷ್ಟ ಮಟ್ಟದ ಸೋನಾ ಮಸೂರಿ ಭತ್ತವನ್ನು ಬೆಳೆಯಲಾಗುತ್ತೆ. ಜೊತೆಗೆ ಹತ್ತಿ, ಸಜ್ಜೆ, ಜೋಳವನ್ನು ಕೂಡ ಬೆಳೆಯಲಾಗುತ್ತೆ. ಈ ಎಲ್ಲ ನೀರ ಕೃಷಿ ಬೆಳೆಗಳಿಗೆ ಈ ರಾಯಚೂರು ಜಿಲ್ಲೆಯ ಜನತೆ ಅವಲಂಬಿಸಿರೋದು ನಾರಾಯಣ ಸಾಗರ ಎಡದಂಡೆ ಕಾಲುವೆ ಆಗಿರ್ಬೋದು, ಆಲಮಟ್ಟಿ ಜಲಾಶಯದ ಕೃಷ್ಣಾ ನದಿ ನೀರು ಹಾಗೂ ತುಂಗಭದ್ರಾ ಜಲಾಶಯದ ನೀರು. ಆದರೆ ಜಿಲ್ಲೆಯ ದೌರ್ಭಾಗ್ಯ ಏನು ಅಂದರೆ, ತುಂಗಭದ್ರಾ ಕೊನೆಯ ಅಥವಾ ಕೆಳಭಾಗದ ಸುಮಾರು 3 ಲಕ್ಷ ಹೆಕ್ಟೇರ್ಗೂ ಅಧಿಕ ಕೃಷಿ ಭೂಮಿಗೆ ಈ ಒಂದು ನೀರು ರೀಚ್ ಆಗೋದಿಲ್ಲ. ಅಂದರೆ ಅದರ ಮಧ್ಯದಲ್ಲೇ ನೀರಿನ ಕಳ್ತನ ಆಗುತ್ತೆ. ಹಾಗಾಗಿ ಇತ್ತೀಚಿನ ವರ್ಷಗಳಲ್ಲಿ ಸೋನಾ ಮಸೂರಿ ತಳಿಯ ಭತ್ತದ ಇಳುವರಿ ಕೂಡ ಕಡಿಮೆ ಆಗಿದೆ. ತುಂಗಭದ್ರಾ ಎಡದಂಡೆ ಅಚ್ಚುಕಟ್ಟು ಪ್ರದೇಶದ ಕೊನೆಯ ಭಾಗದ ರೈತರ ಸಮಸ್ಯೆಗೆ ಪರಿಹಾರ, ನಂದವಾಡಗಿ ಏತ ನೀರಾವರಿ ಯೋಜನೆ ತ್ವರಿತ ಅನುಷ್ಠಾನ, ಮುಕ್ತ ಮಾರುಕಟ್ಟೆಯಲ್ಲಿ ಹತ್ತಿ, ಈರುಳ್ಳಿ, ತೊಗರಿ ಇನ್ನಿತರ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ನೀಡಿ ಖರೀದಿಸುವುದು ಇತ್ಯಾದಿ ಬೇಡಿಕೆ ಬಹಳ ಕಾಲಗಳಿಂದ ನೆರವೇರಿಲ್ಲ. ತುಂಗಭದ್ರಾ ಅಣೆಕಟ್ಟೆಯ ಅಚ್ಚುಕಟ್ಟು ಪ್ರದೇಶದಲ್ಲಿ ಈಗಾಗಲೇ ಜಲಯುದ್ಧ ಪ್ರಾರಂಭವಾಗಿದೆ. ತುಂಗಭದ್ರೆಯ ಒಡಲ ಮಕ್ಕಳ ಕಣ್ಣೀರು ಯಾರಿಗೂ ಕಾಣ್ತಿಲ್ಲ. ತುಂಗಭದ್ರಾ ಕಾಲುವೆಯ ಕೆಳಭಾಗದ ಲಕ್ಷಾಂತರ ಎಕರೆಯ ಸಾವಿರಾರು ರೈತರು ನೀರಿಗಾಗಿ ಹಂಬಲಿಸುತ್ತಿದ್ದಾರೆ. ಅತ್ಯುತ್ತಮ ತಳಿಯ ಸೋನಾ ಮಸೂರಿ ಭತ್ತವನ್ನ ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪಾದಿಸುವ ಭತ್ತದ ಕಣಜ ರಾಯಚೂರು ಜಿಲ್ಲೆಯ ರೈತರ ಸಮಸ್ಯೆ ಇಂದು ನಿನ್ನೆಯದ್ದಲ್ಲ. ಹೀಗಾಗಿ ಇಲ್ಲಿನ ರೈತರು ಯಾವಾಗ ಬೇಕಿದ್ರೂ ಉಗ್ರ ಹೋರಾಟಕ್ಕಿಳಿಯುವ ಸ್ಥಿತಿಯಲ್ಲಿದ್ದಾರೆ. ಪ್ರಿಯ ವೀಕ್ಷಕರೇ, ಕರ್ನಾಟಕಕ್ಕೆ 41% ವಿದ್ಯುಚ್ಛಕ್ತಿಯನ್ನು ಪ್ರೊವೈಡ್ ಮಾಡುವಂತಹ ಶಕ್ತಿನಗರ ರಾಯಚೂರು ಜಿಲ್ಲೆಯ ಮಗ್ಲಲ್ಲೇ ಇದೆ. ಈ ಶಕ್ತಿನಗರದ 8 RTPS ಘಟಕಗಳು ಕೆಲಸ ಮಾಡಿದರೆ ಪ್ರತಿನಿತ್ಯ 1700 ಮೆಗಾವ್ಯಾಟ್ಗೂ ಅಧಿಕ ಪ್ರಮಾಣದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಬೋದು. ಆದರೆ ಇದಕ್ಕೆ ಪ್ರತಿನಿತ್ಯ 100 ಕ್ಯೂಸೆಕ್ಸ್ನಷ್ಟು ನೀರು ಬೇಕಾಗುತ್ತೆ. ಈ ಹಿಂದೆ ಕೃಷ್ಣಾ ನದಿಯಿಂದ ಇಲ್ಲಿಗೆ ನೀರನ್ನು ಸರಬರಾಜು ಮಾಡಲಾಗ್ತಿತ್ತು, ಹಾಗೆ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತಿತ್ತು. ಆದರೆ ಈಗ ಕೃಷ್ಣಾ ನದಿ ಬತ್ತಿ ಹೋಗಿರುವಂಥ ಕಾರಣ ಪ್ರತಿನಿತ್ಯ 40 ಕ್ಯೂಸೆಕ್ಸ್ ನೀರನ್ನು ಗೂಗಲ್ ಬ್ಯಾರೇಜ್ನ ಮೂಲಕ ಬಿಡುಗಡೆ ಮಾಡಲಾಗ್ತಿದೆ. ನಾರಾಯಣ ಸಾಗರ ಎಡದಂಡೆ ಕಾಲುವೆ ಮೂಲಕ ಗೂಗಲ್ ಬ್ಯಾರೇಜ್ಗೆ ನೀರು ಬಂದು ಆನಂತರ ಆ ಒಂದು ನೀರನ್ನು ಸ್ಟಾಕ್ ಮಾಡಿಕೊಂಡು RTPSಗೆ ಪ್ರೊವೈಡ್ ಮಾಡುವಂಥ ಕೆಲಸ ಆಗ್ತಿದೆ. ಇತ್ತೀಚೆಗಷ್ಟೇ ಒಂದು ಘಟನೆ ಜಿಲ್ಲೆಯ ನೀರಿನ ವಿಷಮ ಪರಿಸ್ಥಿತಿಯನ್ನು ಅವಲೋಕಿಸುವಂತಿದೆ. ಅದು RTPSನ ಶಕ್ತಿನಗರದಲ್ಲಿರುವಂತಹ ಏನು ಈ ಗೂಗಲ್ ಬ್ಯಾರೇಜ್ನ ನೀರಿತ್ತು, ಅಲ್ಲಿ ಮರಳಿನ ಮೂಟೆಗಳನ್ನು ಹಾಕಿಕೊಂಡು ಆ ನೀರನ್ನು ಸ್ಟಾಕ್ ಮಾಡಿ ಅದನ್ನು RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ರು. ಆದರೆ ಕುಡಿಯೋ ಉದ್ದೇಶದಿಂದ ಹಾಗೂ ಕೃಷಿ ಬಳಕೆಗೆ ನೀರು ಬೇಕು ಅನ್ನುವ ಕಾರಣಕ್ಕೆ ಅಲ್ಲಿನ ರೈತರು ಏನು ಆ ಭಾಗದಲ್ಲಿದ್ದಂತಹ ಮರಳಿನ ಮೂಟೆಗಳನ್ನು ಏನು ತೆಗೆದು ಅಲ್ಲಿನ ನೀರನ್ನು ಬಿಡಿಸುವಂಥ ಪ್ರಯತ್ನ ಮಾಡಿದರು. ನೀರು ಬಳಕೆ ನಿಯಮ ಉಲ್ಲಂಘನೆ, ಅನಧಿಕೃತ ಸಾಗುವಾಳಿ, ನೀರು ಕಳವು, ಯೋಜನೆ ಉದ್ದೇಶಗಳು ವಿಫಲವಾಗಿ ಕ್ರಮೇಣ ನೀರಿನ ಹೋರಾಟ ಸಣ್ಣ ಮಟ್ಟದ ಸಂಘರ್ಷಕ್ಕೆ ಕಾರಣವಾಗಿದೆ. ನೀರು ಬಿಟ್ಟ ತಕ್ಷಣವೇ ನೀರು ಕದಿಯುವ ಕಾಯಕ ಪ್ರಾರಂಭವಾಗುವುದರಿಂದ ಕೊನೆ ಭಾಗಕ್ಕೆ ನೀರು ತಲುಪುವುದು ಅಸಾಧ್ಯ. ಹೀಗಾಗಿ ಮೇಲ್ಭಾಗದ ಬೆಳೆಗಳು ಅಂತಿಮ ಘಟ್ಟಕ್ಕೆ ತಲುಪಿದ್ರೂ ಕೊನೆ ಭಾಗದಲ್ಲಿ ನಾಟಿ ಬಿತ್ತನೆ ಮುಗಿದಿರುತ್ತೆ ಅಷ್ಟೇ. ರಾಯಚೂರು ಜಿಲ್ಲೆಗೆ ಆಲಮಟ್ಟಿ ಜಲಾಶಯದಿಂದ ಕೃಷ್ಣಾ ನದಿ ಹರಿದು ಬರುತ್ತೆ. ಹಾಗೆ ನಾರಾಯಣಪುರ ಅಥವಾ ಬಸವಸಾಗರ ಜಲಾಶಯದಿಂದ ನೀರು ಹರಿದು ಬರುತ್ತೆ. ಜೊತೆಗೆ ತುಂಗಭದ್ರಾ ನದಿಯಿಂದ ಕೂಡ ಕಾಲುವೆಗಳ ಮೂಲಕ ನೀರು ಹರಿದು ಬರುತ್ತೆ. ಆದರೂ ಕೂಡ ಜಿಲ್ಲೆಯಲ್ಲಿ ನೀರಾವರಿ ಸಮಸ್ಯೆ ಇದೆ. ಇದಕ್ಕೆ ಪ್ರಮುಖವಾದ ಕಾರಣ ನೀರುಗಳತನ ಅನ್ನುವಂಥದ್ದು. ಪ್ರಮುಖವಾಗಿ ನಾವು ಇಲ್ಲಿ ಗಮನಿಸಬೇಕಾದ ಸಂಗತಿ, ಈ ನೀರುಗಳತನ ಅನ್ನುವಂಥದ್ದು ರಾಯಚೂರಿನ ರೈತರ ಪಾಲಿಗೆ ಶಾಪವಾಗಿ ಪರಿಣಮಿಸಿದೆ. ಮುಖ್ಯವಾಗಿ ಇಲ್ಲಿ ಹಾಡು ಹಗಲೇ ಮುಖ್ಯವಾದ ಕಾಲುವೆಗಳ ಮೂಲಕ ನೀರನ್ನು ಕದಿಯುವಂತಹ ವ್ಯವಸ್ಥೆ ಇದೆ. ಜೊತೆಗೆ ಏನು ವಿತರಣಾ ಕಾಲುವೆಗಳಿಗೆ ದೊಡ್ಡ ದೊಡ್ಡ ಪೈಪ್ಗಳನ್ನ ಅಳವಡಿಸಿ ಆ ಮೂಲಕ ನೀರನ್ನು ತಮ್ಮ ಕೃಷಿ ಭೂಮಿಗಳಿಗೆ ಹಾಯಿಸಿಕೊಳ್ಳುವಂತಹ ರೈತರಿದ್ದಾರೆ. ಹಾಗಾಗಿ ಇದು ಕೊನೆಯ ಭಾಗದಲ್ಲಿ, ಅಂದರೆ ಎಡದಂಡೆ ನಾಲೆಯ ಕೊನೆಯ ಭಾಗದಲ್ಲಿ ಅಥವಾ ಕೆಳಭಾಗದಲ್ಲಿರುವಂತಹ ಲಕ್ಷಾಂತರ ಎಕರೆ ಕೃಷಿ ಭೂಮಿಯನ್ನು ಹೊಂದಿರುವಂತಹ ಸಾವಿರಾರು ರೈತರಿಗೆ ಈ ನೀರು ಸಮರ್ಪಕವಾಗಿ ಹೋಗಿ ಸೇರ್ತಾ ಇಲ್ಲ. ಏನು ಕಾಲುವೆಯ ನೆಲಮಟ್ಟದಲ್ಲಿ ಪಂಪನ್ನು ಕೊರೆಸು ಆ ಮೂಲಕ ನೀರನ್ನು ಕದಿಯುವಂಥ ಒಂದು ವ್ಯವಸ್ಥೆ ಕೂಡ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ಕೂಡ ನೀರು ಪೋಲಾಗ್ತಾ ಇದೆ. ಮತ್ತೆ ಅವೈಜ್ಞಾನಿಕ ನೀರಾವರಿ ಪದ್ಧತಿ ಜಿಲ್ಲೆಯಲ್ಲಿ ಬಹುತೇಕ ಕಡೆ ಕಂಡು ಬಂದಿದೆ. ಎಲ್ಲೆಲ್ಲಿ ಕೃಷ್ಣಾ ನದಿಯ ಪಾತ್ರ ಇದೆ ಅಲ್ಲಿ ಮರಳು ಗಣಿಗಾರಿಕೆ ಕಂಡು ಬಂದಿದೆ. ಹಾಗಾಗಿ ನಿಧಾನವಾಗಿ ಕ್ರಮೇಣವಾಗಿ ಜಿಲ್ಲೆಯಲ್ಲಿ ನೀರಾವರಿ ಸಮಸ್ಯೆ ಅನ್ನುವಂಥದ್ದು ಒಂದು ದೊಡ್ಡ ಸಮಸ್ಯೆಯಾಗಿ ಉದ್ಭವಿಸಿದೆ. ಮತ್ತೆ ಅಂತರ್ಜಲದ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಇದೆ. ಅಪಾಯಕಾರಿ ಹಂತಕ್ಕೆ ಹೋಗಿ ತಲುಪಿದೆ ಅಂತರ್ಜಲದ ಪ್ರಮಾಣ. ಅಂತರ್ಜಲದ ಪ್ರಮಾಣ ಕುಂಠಿತಗೊಳ್ತಾ ಇದೆ ಹಾಗೂ ಕಲುಷಿತಗೊಳ್ತಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿದೆ. ತುಂಗಭದ್ರಾ ಎಡದಂಡೆ ನಾಲೆಯಿಂದ ಕುಡಿಯುವ ನೀರಿನ ಅವಲಂಬಿತ ಪ್ರದೇಶಕ್ಕೆ ನೀರು ಸರಬರಾಜು ಮಾಡುವ ಕಾರ್ಯವಾಗಲಿ, ಸಿಂಧನೂರು ಮತ್ತು ಮಾನ್ವಿ ತಾಲೂಕಿನ ಕೆರೆಗಳಿಗೆ ನೀರು ಭರ್ತಿ ಮಾಡುವ ಯೋಜನೆಗಳಾಗಲಿ ಸಮರ್ಪಕವಾಗಿ ಆಗ್ತಿಲ್ಲ ಅನ್ನುವ ದೂರುಗಳು ಕೇಳಿಬಂದಿವೆ. ಪ್ರಿಯ ವೀಕ್ಷಕರೇ, ಮೊದಲು ರಚನೆಯಾದ hyderabad karnatak ಡೆವಲಪ್ಮೆಂಟ್ ಬೋರ್ಡ್ ಅಥವಾ hyderabad karnatak ಅಭಿವೃದ್ಧಿ ಮಂಡಳಿ ಹಾಗೂ ಆನಂತರ ರಚನೆಯಾದಂಥ Hyderabad Karnataka regional development board ಅಥವಾ hyderabad karnatak ಪ್ರಾಂತೀಯ ಅಭಿವೃದ್ಧಿ ಮಂಡಳಿ, ಈ ಎರಡರಿಂದಲೂ ರಾಯಚೂರು ಜಿಲ್ಲೆ ಕಡೆಗಣನೆಗೆ ಒಳಗಾಯಿತು. ಪಕ್ಕದ ಗುಲ್ಬರ್ಗಕ್ಕೆ ಸಿಕ್ಕ ಸೌಕರ್ಯದ ಕಾಲಾಂಶ ಕೂಡ ರಾಯಚೂರು ಜಿಲ್ಲೆಗೆ ಸಿಗಲಿಲ್ಲ. ಈ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡ್ತೀನಿ. ಇನ್ನು ರಾಯಚೂರು ಜಿಲ್ಲೆಯ ನೀರಾವರಿ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ತುರ್ತಾಗಿ ಆಗಬೇಕಾಗಿರೋ ಕೆಲಸಗಳೇನು ಅನ್ನೋದ್ರ ಬಗ್ಗೆ ಪರಿಣಿತರು ಮಾತಾಡಿದ್ದಾರೆ. ಆ ಬಗ್ಗೆ ಕೂಡ ನೋಡೋಣ ಒಂದು ಸಣ್ಣ ವಿರಾಮದ ನಂತರ.
hyderabad karnatak ಭಾಗದ ಪ್ರಮುಖ ಜಿಲ್ಲೆಗಳಲ್ಲಿ ಒಂದಾದ ರಾಯಚೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಇದುವರೆಗೂ ಕನಸಾಗಿಯೇ ಉಳಿದಿದೆ. ದೀಪದ ಕೆಳಗೆ ಕತ್ತಲು ಅನ್ನೋ ಹಾಗೆ RTPS ಇದ್ರೂ ಜಿಲ್ಲೆಯಲ್ಲಿ ವಿದ್ಯುಚ್ಛಕ್ತಿ ಸಮಸ್ಯೆ ಹಾಗೇ ಇದೆ. ಎರಡು ನದಿಗಳಿದ್ರೂ ಎರಡೆರಡು ನದಿಗಳ ಜಲಾನಯನ ಪ್ರದೇಶವಿದ್ರೂ ಸಂಪೂರ್ಣ ಜಿಲ್ಲೆ ನೀರಾವರಿ ಪ್ರದೇಶವಾಗಿಲ್ಲ. ಜಿಲ್ಲೆಗೆ 24 ತಾಸು ವಿದ್ಯುತ್ ನೀಡಬೇಕು ಎನ್ನುವ ಬಹುದಿನಗಳ ಬೇಡಿಕೆ ಹಾಗೇ ಉಳಿದಿದೆ. ಕೃಷ್ಣಾ ತುಂಗಭದ್ರಾ ನದಿ ಹೊಂದಿರುವ ಜಿಲ್ಲೆಯ ಕೆಳಭಾಗದ ರೈತರ ಹೊಲಗಳಿಗೆ ನೀರು ಹಾಗೂ ನಗರ ಪ್ರದೇಶದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ. 24 ತಾಸು ಕುಡಿಯುವ ನೀರಿನ ಪೂರೈಕೆ ಯೋಜನೆ ಪ್ರಸ್ತಾವನೆ ಜೀವ ಕಳೆದುಕೊಂಡಿದೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಕಟ್ಟ ಕಡೆಯ ತಾಲೂಕು ಎಂದೇಳಿ ನಂಜುಂಡಪ್ಪ ವರದಿಯಲ್ಲಿ ಗುರುತಿಸಲಾಗಿದ್ದರೂ ಸಹಿತ ಇವತ್ತಿನ ತನಕ ಎಲ್ಲ ತಾಲೂಕುಗಳ ಜೊತೆ ಕೊಡುವಂಥ ನಾರ್ಮಲ್ ಅನುದಾನವನ್ನೇ ದೇವದುರ್ಗ ತಾಲೂಕಿಗೆ ಇವತ್ತು ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ಕೊಟ್ಟಿದೆ ವಿನಃ ದೇವದುರ್ಗ ತಾಲೂಕಿಗೆ ವಿಶೇಷ ಅನುದಾನವನ್ನು ಕೊಡ್ತಕ್ಕಂಥ, ಇದ್ದಿದ್ರಲ್ಲೇ ವಿಶೇಷ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ರಾಯಚೂರು ನಗರ ಇವತ್ತು ಕೊಳೆತು ಹೋಗಿದೆ. ಇಲ್ಲಿ ರಸ್ತೆಗಳಿಲ್ಲ, ಇಲ್ಲಿ ಚರಂಡಿಗಳಿಲ್ಲ, ಇಲ್ಲಿ ಕುಡಿಯೋ ನೀರಿಲ್ಲ.
ಜಿಲ್ಲೆಯ ಗುರುಗುಂಟ, ರಾಜೊಳ್ಳಿ, ದೇವದುರ್ಗ ನಗರ, ತವಗ, ಪೈದೊಡ್ಡಿ, ರೋಡಲಬಂಡ ಮುಂತಾದ ಕಡೆ ತೀವ್ರ ನೀರಿನ ಸಮಸ್ಯೆ ಇದೆ. ರಾಯಚೂರಿನ ಒಟ್ಟು 223 ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ತೀವ್ರ ಅಭಾವವಿದೆ. ಇದರಲ್ಲಿ ಕೆಲವು ಹಳ್ಳಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲಾಗ್ತಿದೆ. ಆದರೆ ಇನ್ನೂ 60 ಹಳ್ಳಿಗಳಿಗೆ ಈ ಸೌಕರ್ಯ ಕೂಡ ಇಲ್ಲ. ಸದ್ಯ ರಾಯಚೂರು ನಗರಕ್ಕೆ ನೀರು ಸರಬರಾಜು ಮಾಡುವ 25 ಅಡಿ ಎತ್ತರದ ರಾಂಪುರ ಜಲಾಶಯದಲ್ಲಿ 4.5 ಮೀಟರ್ ನೀರು ಭರ್ತಿ ಮಾಡಲಾಗಿದೆ. ಈ ನೀರು ಖಾಲಿಯಾದರೆ ಮುಂದೇನು ಅನ್ನುವ ಪ್ರಶ್ನೆ ಎದುರಾಗಿದೆ. ಪ್ರಿಯ ವೀಕ್ಷಕರೇ, ಈ ಬಾರಿಯ ಭೀಕರ ಬರ ಹಾಗೂ ರಣಬೇಸಿಗೆಯ ಪರಿಣಾಮದಿಂದ ರಾಯಚೂರು ಜಿಲ್ಲೆಯ ರಾಯಚೂರು ನಗರದ ಜನತೆಯೂ ಕೂಡ ಕುಡಿಯುವ ನೀರಿನ ಹಾಹಾಕಾರ ಎದುರಾಗಿದೆ. ಗಣೇಕಲ್ ಡ್ಯಾಮ್ನಿಂದ ರಾಂಪುರ ಜಲಾಶಯಕ್ಕೆ ನೀರನ್ನು ಭರ್ತಿ ಮಾಡಿ ಅದರಿಂದ ನಗರಕ್ಕೆ ನೀರು ಸರಬರಾಜು ಮಾಡುವಂತಹ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಆದರೆ ಇದು ಶಾಶ್ವತವಾದಂತಹ ಪರಿಹಾರ ಅಲ್ಲ. ಯಾಕೆಂದರೆ ಇನ್ನು ಕೆಲವೇ ದಿನಗಳಲ್ಲಿ ಆ ಜಲಾಶಯ ಕೂಡ ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಆನಂತರ ಏನು ಮುಂದೇನು ಅನ್ನುವಂತಹ ಒಂದು ಪ್ರಶ್ನೆ ಸದ್ಯ ಎದುರಾಗಿದೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ರಾಯಚೂರು ನಗರದ ಜನತೆಗೂ ಕೂಡ ಜಲಕ್ಷಾಮ ಎದುರಾಗುವಂತಹ ಭೀತಿ ಇದೆ. ರಾಯಚೂರಿನ ಮಗ್ಲಲ್ಲೇ ಇರುವ ಗಣೇಕಲ್ ಜಲಾಶಯಕ್ಕೆ ನಿರಂತರವಾಗಿ ನಾರಾಯಣಪುರ ಬಲದಂಡೆ ನಾಲೆಯ ಮುಖ್ಯ ಕಾಲುವೆಯಿಂದ ಸಂಪರ್ಕ ನಾಲೆ ಕಲ್ಪಿಸಬೇಕು. ದೇವದುರ್ಗ ತಾಲೂಕು ನೀರಾವರಿ ವಂಚಿತ ಪ್ರದೇಶಗಳಿಗೆ ಸಮರ್ಪಕವಾಗಿ ನೀರು ದೊರೆಯಲು ಗಾಣದಾಳದಲ್ಲಿ ಹಾಗೂ ರಾಯಚೂರು ತಾಲೂಕಿನ ಹಾಳವೆಂಕಟಾಪುರ ಬಳಿ ಸಮತೋಲನ ಜಲಾಶಯ ನಿರ್ಮಾಣ ಮಾಡಬೇಕು ಅನ್ನುವ ಆಗ್ರಹ ಕೇಳಿಬಂದಿದೆ. ಒಂದು ವೇಳೆ ಈ ಎರಡು ಕಡೆ ಜಲಾಶಯ ನಿರ್ಮಾಣ ಮಾಡಿದಲ್ಲಿ ಬರುವ 100 ವರ್ಷಗಳ ಕಾಲ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯಾಗಲಿದೆ ಅನ್ನುವ ಮಾತುಗಳು ಕೇಳಿಬಂದಿವೆ.
ಎಡದೊರೆಯ ನಾಡು ರಾಯಚೂರು. ರಾಯಚೂರಿನ ಮತ್ತೊಂದು ಹೆಸರೇ ದೋಹಾಬ್ ಅಂತೇಳಿ ಕರೀತಾರೆ. ಅಂದರೆ ಎರಡು ನದಿಗಳು ಇಲ್ಲಿ ರಾಯಚೂರಿನ ಕೇವಲ 18 ಕಿಲೋಮೀಟರ್ ಅಂತರದಲ್ಲಿ ಹರಿತಾ ಇದ್ದಾವೆ. ಆದರೂ ರಾಯಚೂರಿಗೆ ಕುಡಿಯೋ ನೀರಿಲ್ಲ, ಒಂದು ಕೊಡ ನೀರಿಲ್ಲ ರಾಯಚೂರಿಗೆ. ಯಾಕಂತಂದರೆ 4-5 ದಿವಸಕ್ಕೊಂದ್ಸಲ ನಗರಸಭೆಯವರು ನೀರು ಸಪ್ಲೈ ಮಾಡ್ತಾರೆ. ನೀರಿಗಾಗಿ ದಿನಾಲೂ ಇಲ್ಲಿ ಹೊಡೆದಾಟಗಳಾಗ್ತಾ ಇದ್ದಾವೆ.
ಜೊತೆಗೆ ರಾಯಚೂರು ತಾಲೂಕಿನ ನಗರ ಹಾಗೂ ಆಂಧ್ರ ಕ್ಯಾಂಪ್ಗಳಿಗೆ ಅನುಕೂಲವಾಗಲು ಗೂಗಲ್ ಮತ್ತು ಗುರ್ಜಾಪುರ ಬಾಂದಾರಿನಿಂದ ಏತ ನೀರಾವರಿ ಮೂಲಕ ಗಣೇಕಲ್ ಜಲಾಶಯಕ್ಕೆ ನೀರು ಹರಿಸುವ ಯೋಜನೆಯದ್ದು ನಿರೀಕ್ಷೆ ಇದೆ.
ಜನರಿಗೆ ಯಾವ ರೀತಿ ಕುಡಿಯೋಕ್ಕಾಗಿರ್ಬೋದು ಅಥವಾ ಕೃಷಿ ಕೆಲಸಕ್ಕಾಗಿರ್ಬೋದು, ಯಾವ ರೀತಿ ಅವರು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸ್ಕೊಂಡು ಯೋಜನೆಗಳನ್ನ ಹಾಕ್ಕೊಳ್ಬೇಕು, ಅದು ಆಗ್ತಾ ಇಲ್ಲ. ಹಣ ಮಾತ್ರ ಖರ್ಚಾಗ್ತಾ ಇದೆ, ಪೋಲಾಗ್ತಾ ಇದೆ, ಬಟ್ ಯಾವುದೇ ರೀತಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ.
ಈ ವರ್ಷ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಕಡಿಮೆ ಮಳೆಯಾದ ಕಾರಣ ಅಣೆಕಟ್ಟೆಗೆ ನೀರಿನ ಹರಿವು ಕಡಿಮೆಯಾಗಿದೆ. ಕಳೆದ ವರ್ಷಕ್ಕಿಂತ 10 TMC ನೀರು ಕೊರತೆ ಇರುವ ಕಾರಣ ಈ ವರ್ಷ ಬೇಸಿಗೆ ಬೆಳೆ ನಿಷೇಧಿಸಲಾಗಿದೆ. ಇದರಿಂದ ಭತ್ತದ ಇಳುವರಿ ಕಡಿಮೆಯಾಗಿದೆ. ಪ್ರಿಯ ವೀಕ್ಷಕರೇ, ರಾಯಚೂರು ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಇದ್ದರೆ, ಅಧಿಕಾರಿಗಳಿಗೆ ಬದ್ಧತೆ ಇದ್ದರೆ ಜಿಲ್ಲೆಯ ನೀರಾವರಿ ಸಮಸ್ಯೆಗೆ ಶಾಶ್ವತವಾದ ಅಂತ್ಯವನ್ನು ಕಲ್ಪಿಸೋದು ಅಸಾಧ್ಯದ ಮಾತಲ್ಲ. ಕೋಲಾರವನ್ನು ಹೊರತುಪಡಿಸಿದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆಗಳಿರುವಂತಹ ಜಿಲ್ಲೆ ರಾಯಚೂರು. ಇವೆಲ್ಲವೂ ರಾಜ ಮಹಾರಾಜರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಕೆರೆಗಳು. ಹಾಗಾಗಿ ಈಗ ಸದ್ಯ ಈ ಕೆರೆಗಳಲ್ಲಿ ಹೂಳು ತುಂಬಿಕೊಂಡಿದೆ, ಕೆರೆಗಳು ಜೀವಂತಿಕೆಯನ್ನು ಕಳೆದುಕೊಂಡಿದೆ. ಈ ಕೆರೆಯಲ್ಲಿರುವಂತಹ ಹೂಳುಗಳನ್ನು ತೆರವುಗೊಳಿಸಿ ಆ ಕೆರೆಗಳಿಗೆ ಪುನರ್ಜನ್ಮವನ್ನು ಕೊಟ್ಟ ಪಕ್ಷದಲ್ಲಿ ಮತ್ತೆ ರಾಯಚೂರಿನ ಕೆರೆಗಳಿಗೆ ಜೀವ ಬರುತ್ತೆ. ಜಿಲ್ಲೆಯಲ್ಲಿ ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ನೀರು ತುಂಬಿಸುವ ಕೆರೆಗಳ ಸಂಖ್ಯೆ ಬರೋಬ್ಬರಿ 267. ಈ ಎಲ್ಲ ಕೆರೆಗಳ ಒಡಲು ತುಂಬಬೇಕೆಂದ್ರೆ ತುಂಗಭದ್ರಾ ಜಲಾಶಯದ ಹೂಳು ತೆಗೆಯುವ ಕೆಲಸವಾಗಬೇಕು. ಜಲಾನಯನ ಪ್ರದೇಶದಲ್ಲಿನ ಕೃಷಿ ಚಟುವಟಿಕೆ, ಅರಣ್ಯನಾಶ, ಅವೈಜ್ಞಾನಿಕ ಕೃಷಿ ಚಟುವಟಿಕೆ, ಅಪಾರ ರಸಗೊಬ್ಬರಗಳ ಬಳಕೆ, ದ್ರವ ಹಾಗೂ ಘನತ್ಯಾಜ್ಯವನ್ನು ನದಿಗೆ ಹರಿಸುವುದು, ಕೈಗಾರಿಕಾ ತ್ಯಾಜ್ಯಗಳ ವಿಲೇವಾರಿ ಮುಂತಾದ ಕಾರಣಗಳಿಂದ ಜಲಾಶಯದಲ್ಲಿ ಹೂಳು ಹೆಚ್ಚುತ್ತಿದೆ. 133 TMC ಸಾಮರ್ಥ್ಯದ ಜಲಾಶಯದಲ್ಲಿ ಇಂದು 30 TMCಯಷ್ಟು ಹೂಳು ತುಂಬಿಕೊಂಡಿದೆ. ಅಷ್ಟೇ ಅಲ್ಲ, ಜಿಲ್ಲೆಯ ನೀರು ಕಳ್ಳತನ, ಅವೈಜ್ಞಾನಿಕ ಹಾಗೂ ಅಕ್ರಮ ನೀರಿನ ಸಂಪರ್ಕಗಳನ್ನು ಕಡಿತಗೊಳಿಸಬೇಕು. ವಿತರಣಾ ಕಾಲುವೆಗಳಿಂದ ಕೊಳವೆ ಮೂಲಕ ನೀರು ಕದಿಯುವವರ ವಿರುದ್ಧ ಉಗ್ರ ಕ್ರಮ ಕೈಗೊಳ್ಳಬೇಕು. ಕೃಷ್ಣ ನದಿ ಪಾತ್ರದ ಮರಳು ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು. ಇವೆಲ್ಲದರ ಜೊತೆ ಜಿಲ್ಲೆಯಲ್ಲಿ ಅಂತರ್ಜಲದ ಪ್ರಮಾಣ ಹೆಚ್ಚಿಸಿ ಒಂದಷ್ಟು ಹೆಕ್ಟೇರ್ಗಳಷ್ಟಾದರೂ ಹಸಿರು ಬೆಳೆಸುವತ್ತ ಜಿಲ್ಲಾಡಳಿತ ಮುಂದಾಗಬೇಕು. ಎಲ್ಲೆಲ್ಲಿ ಜಲಮೂಲಗಳಿಗೆ ಬ್ಲಾಕೇಜ್ಗಳಾಗಿದೆಯಾ ಆ ಬ್ಲಾಕೇಜ್ಗಳನ್ನು ತೆರವು ಮಾಡುವಂಥ ಕೆಲಸ ಆಗಬೇಕು. ನಾರಾಯಣಪುರ ಎಡದಂಡೆ ನಾಲೆ ಆಗಿರ್ಬೋದು ಅಥವಾ ಕೃಷ್ಣ ಆಲಮಟ್ಟಿಯಿಂದ ಬರುವಂತಹ ಕೃಷ್ಣ ಅಥವಾ ತುಂಗಭದ್ರಾ ಎಡದಂಡೆ ನಾಲೆ ಆಗಿರ್ಬೋದು, ಇದು ರಾಯಚೂರಿನ ಕಟ್ಟಕಡೆಯ ದೇವದುರ್ಗ ತಾಲೂಕಿನ ರೈತರಿಗೆ ಸೇರುವಂತಾಗಬೇಕು. ಈ ಮಧ್ಯದಲ್ಲಿ ಇರುವಂತಹ ನೀರು ಕಳ್ತನ ಆಗಿರ್ಬೋದು, ಅವೈಜ್ಞಾನಿಕ ನೀರಾವರಿ ಪದ್ಧತಿ ಆಗಿರ್ಬೋದು, ಮತ್ತು ಏನು ಅಕ್ರಮ ಕೊಳವೆಗಳ ಮೂಲಕ ನೀರನ್ನು ಹಾಯಿಸಿಕೊಳ್ಳುವಂತಹ ಏನು ವ್ಯವಸ್ಥೆ ಇದೆ ಇದನ್ನು ಶಾಶ್ವತವಾಗಿ ಹೋಗಲಾಡಿಸಬೇಕು. ಮತ್ತು ಪ್ರತಿ ಜಿಲ್ಲೆಗಳಂತೆ ರಾಯಚೂರು ಜಿಲ್ಲೆಯಲ್ಲಿ ನಡೀತಿರುವಂತಹ ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಹಾಕಬೇಕಾಗಿದೆ. ಈ ರೀತಿಯ ಕೆಲವು ತುರ್ತಾದ ಕೆಲಸಗಳ ಆದ ಪಕ್ಷದಲ್ಲಿ ನೀರಾವರಿ ಸಮಸ್ಯೆ ಇದೆ, ಬರದ ಸಮಸ್ಯೆ ಇದೆ, ನೀರಿನ ಬವಣೆ ಇದೆ, ನೀರಿನ ಹಾಹಾಕಾರ ಇದೆ ಜಿಲ್ಲೆಯಲ್ಲಿ, ಇದನ್ನು ಹೋಗಲಾಡಿಸಿದಂತಾಗುತ್ತೆ. ಮುಂಬರುವ ದಿನಗಳಲ್ಲಿ ರಾಯಚೂರು ಮತ್ತೆ ಹಸಿರಿನಿಂದ ನಳನಳಿಸುತ್ತೆ, ನೀರಾವರಿ ಸಮಸ್ಯೆಗೆ ಶಾಶ್ವತವಾದಂತಹ ಒಂದು ಬ್ರೇಕ್ ಬೀಳುತ್ತೆ.
ಇದಾಗದೇ ಇದ್ದರೆ ಭವಿಷ್ಯದಲ್ಲಿ ರಾಯಚೂರು ಜಿಲ್ಲೆಯ ಜನರೆಲ್ಲ ಗುಳೆ ಹೋಗಿ ರಾಯಚೂರು ಅನ್ನೋದು ಇನ್ನೊಂದು ಹರಪ್ಪ ಮೆಹೆಂಜದಾರೋನಂತೆ ನಾಶಗೊಂಡ ನಗರಿಯಾಗುತ್ತೆ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ವಾರ ಇನ್ನೊಂದು ಜಿಲ್ಲೆಯ ಜಲಕ್ಷಾಮದ ಕಥೆಯನ್ನು ನಿಮ್ಮ ಮುಂದೆ ಹಾಜರುಪಡಿಸ್ತೀನಿ. ನಮಸ್ಕಾರ.